ದಸರಾ ಮತ್ತು ದೀಪಾವಳಿ ನಿಮಿತ್ತ ಮಹಾ ಜನತೆಗೆ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಹಾ ಮಾರಾಟ. ಉತ್ತರ ಕರ್ನಾಟಕದಲ್ಲಿಯೇ ಗ್ರಾಹಕರಿಗೆ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರು ಹೋಲ್ಸೇಲ್ ದರದಲ್ಲಿ ಗುಣಮಟ್ಟದ ಬಟ್ಟೆಗಳನ್ನ ಮಾರಾಟ ಮಾಡ್ತಾ ಇದೆ. ಜನರ ಒತ್ತಾಸೆಯ ಮೇರೆಗೆ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರಿನಲ್ಲಿ ಮಹಾ ಮಾರಾಟ. ಉತ್ತಮ ಗುಣಮಟ್ಟದ ಬಟ್ಟೆಗಳು ಕಡಿಮೆ ದರದಲ್ಲಿ ಲಭ್ಯ. ಇದು ಮಹಾ ಹಬ್ಬ ದಸರಾ ಮತ್ತು ದೀಪಾವಳಿಗೆ ಮಹಾ ಹಬ್ಬಕ್ಕೆ ಬಟ್ಟೆಗಳ ಮಹಾ ಕೊಡುಗೆ. ಇದು ಕೇವಲ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರಿನಲ್ಲಿ ಮಾತ್ರ. ಇಂದೇ ಬನ್ನಿ, ಭೇಟಿ ನೀಡಿ, ನಿಮ್ಮ ಕುಟುಂಬದ ಸದಸ್ಯರಿಗೆ ಇಷ್ಟವಾದ ಬಟ್ಟೆಗಳನ್ನ ಖರೀದಿಸಿ ಸಂತೋಷದಿಂದ ಹಬ್ಬವನ್ನು ಆಚರಿಸಿ. ಈ ಚಾನ್ಸ್ ಅನ್ನ ಮಿಸ್ ಮಾಡ್ಕೋಬೇಡಿ. ಈ ಆಫರ್ ಅಕ್ಟೋಬರ್ ನಾಲ್ಕರಿಂದ ಪ್ರಾರಂಭ. ಇದು ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ. ಸ್ಥಳ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರು, ತಾಲೂಕ್ ಗೋಕಾಕ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine seven two five two four zero eight nine.